ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರತಕ್ಕಂಥ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಹೊಸ ಹೊಸ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ಈಗಾಗಲೇ ನಾವು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016ರ 4 ಅಧ್ಯಾಯಗಳನ್ನು ಈಗಾಗಲೇ ನೋಡಿದ್ದೇವೆ. ಇವತ್ತಿನ ದಿನ 5ನೇ ಅಧ್ಯಾಯವನ್ನು ಪ್ರಸ್ತುತಪಡಿಸ್ತಾ ಇದ್ದೀನಿ, ತಮಗೆ ಅರ್ಪಿಸ್ತಾ ಇದ್ದೀನಿ. ತಾವೆಲ್ಲ ಈ 5ನೇ ಅಧ್ಯಾಯದ ಈ ಒಂದು ಅಧ್ಯಾಯದಲ್ಲಿ ಏನೇನು ವಿಷಯಗಳು, ಏನೇನು ಪ್ರಕರಣಗಳು ಮತ್ತು ಯಾವ್ಯಾವ ಉಪ ಪ್ರಕರಣಗಳನ್ನು ಈ ಒಂದು ಅಧ್ಯಾಯದಲ್ಲಿವೆ ಅನ್ನೋದನ್ನು ನೋಡೋಣ. ದಯವಿಟ್ಟು ಇವತ್ತಿನ ವಿಡಿಯೋ ನಾವು 2016ರ ಕಾಯ್ದೆಯ 5ನೇ ಅಧ್ಯಾಯನ ನೋಡೋಣ. 5ನೇ ಅಧ್ಯಾಯದಲ್ಲಿ ಮೊಟ್ಟ ಮೊದಲಾಗಿ ಸಾಮಾಜಿಕ ಭದ್ರತೆ, ಆರೋಗ್ಯ, ಪುನರ್ವ್ಯವಸ್ಥೆ ಮತ್ತು ಮನರಂಜನೆ, ಈ ಮೂರು ಆರೋಗ್ಯ ಅಂದರೆ 4 ಅಂಶಗಳು, 4 ವಿಷಯಗಳ ಬಗ್ಗೆ ಈ 5ನೇ ಅಧ್ಯಾಯ ಇದೆ. ಮೊದಲನೇದು ಸಾಮಾಜಿಕ ಭದ್ರತೆ, ಆರೋಗ್ಯ, ಎರಡನೇದು ಪುನರ್ವ್ಯವಸ್ಥೆ ಮತ್ತು ಮನರಂಜನೆ. ಈ ಒಂದು ಅಧ್ಯಾಯದಲ್ಲಿ 24ನೇ ಪ್ರಕರಣ ಏನು ಹೇಳ್ತದೆ ಅಂದರೆ ಸಾಮಾಜಿಕ ಭದ್ರತೆ ಬಗ್ಗೆ ಹೇಳ್ತದೆ. ಇದರಲ್ಲಿ ಒಂದನೇದು ಏನು ಹೇಳ್ತದೆ, ಸಮುಚಿತ ಸರ್ಕಾರವು ತನ್ನ ಆರ್ಥಿಕ ಸಾಮರ್ಥ್ಯದ ಮತ್ತು ಆರ್ಥಿಕ ಅಭಿವೃದ್ಧಿ ಮಿತಿಯೊಳಗೆ ಅಂಗವಿಕಲ ವ್ಯಕ್ತಿಗಳು ಸ್ವತಂತ್ರವಾಗಿ ಅಥವಾ ಸಮುದಾಯದಲ್ಲಿ ಒಂದಾಗಿ ಜೀವಿಸಲು ಸಾಧ್ಯವಾಗುವಂತೆ ಅವರ ಜೀವನದ ಗುಣಮಟ್ಟವನ್ನು ಹೆಚ್ಚಿಸಿ ಅವರ ಹಕ್ಕನ್ನು ಸಂರಕ್ಷಿಸುವುದಕ್ಕೆ ಮತ್ತು ಉತ್ತೇಜಿಸುವುದಕ್ಕೆ ಅವಶ್ಯಕವಾದ ಯೋಜನೆಗಳು ಮತ್ತು ಕಾರ್ಯಕ್ರಮಗಳನ್ನು ರೂಪಿಸತಕ್ಕದ್ದು. ಪರಂತು ಅಂಥ ಯೋಜನೆಗಳ ಮತ್ತು ಕಾರ್ಯಕ್ರಮಗಳ ಅಡಿಯಲ್ಲಿ ಅಂಗವಿಕಲ ವ್ಯಕ್ತಿಗಳಿಗೆ ನೀಡುವ ನೆರವಿನ ಪ್ರಮಾಣವು ಇತರೆ ವ್ಯಕ್ತಿಗಳಿಗೆ ಅನ್ವಯವಾಗುವ ಅದೇ ರೀತಿ ಯೋಜನೆಗಳಿಗಿಂತಲೂ ಕಡೆಯ ಪಕ್ಷ ಶೇಕಡ 25ರಷ್ಟು ಹೆಚ್ಚು ಇರತಕ್ಕದ್ದು. ಮತ್ತು ಇದರಲ್ಲಿ ಎರಡನೇದು 24ನೇ ಪ್ರಕರಣದಲ್ಲಿ ಎರಡನೇದು ಏನು ಹೇಳ್ತಂದ್ರೆ, ಸಮುಚಿತ ಸರ್ಕಾರವು ಈ ರೀತಿಯ ಯೋಜನೆ ಮತ್ತು ಕಾರ್ಯಕ್ರಮ ರೂಪಿಸುವಾಗ ಅಂಗವಿಕಲತೆಯ ಭಿನ್ನ ಭಿನ್ನ ಬಗೆಯನ್ನು, ಲಿಂಗ, ವಯಸ್ಸು ಮತ್ತು ಸಾಮಾಜಿಕ ಆರ್ಥಿಕ ಸ್ಥಾನಮಾನವನ್ನು ಸೂಕ್ತವಾಗಿ ಪರಿಗಣನೆಗೆ ತೆಗೆದುಕೊಳ್ಳತಕ್ಕದ್ದು. ಇದರಲ್ಲಿ ಮತ್ತು ಮೂರನೇದು ಏನು ಹೇಳ್ತಂದರೆ, ಮೂರನೇ ಅಂಶದಲ್ಲಿ ಉಪಪ್ರಕರಣ ಏನು ಹೇಳ್ತಂದರೆ ಒಂದರವರೆಗಿನ ಯೋಜನೆಗಳಲ್ಲಿ, ಅಂದರೆ ಈ ಒಂದರವರೆಗಿನ ಯೋಜನೆಗಳಲ್ಲಿ ಅದರಲ್ಲಿ ಒಂದನೇದು ಏನು ಹೇಳ್ತಂದರೆ, ಎ ಉತ್ತಮ ಜೀವನ ನಡೆಸಲು ಅಗತ್ಯವಾದ ಸುರಕ್ಷತೆ, ನೈರ್ಮಲ್ಯ, ಆರೋಗ್ಯ ಪಾಲನೆ ಮತ್ತು ಆಪ್ತ ಸಲಹಾ ಸೇವೆಗಳು ಲಭ್ಯವಿರುವ ಸಮುದಾಯ ಕೇಂದ್ರಗಳನ್ನು ಸ್ಥಾಪಿಸುವುದಕ್ಕೆ. ಮತ್ತು ಇದರಲ್ಲಿ ಬಿ ಅನಾಥ ಅಥವಾ ಪರಿತ್ಯಕ್ತ ಅಥವಾ ಮನೆ ಅಥವಾ ಜೀವನೋಪಾಯ ಇಲ್ಲದಿರುವ ಅಂಗವಿಕಲ ಮಕ್ಕಳು ಸೇರಿದಂತೆ ಅನಾಥ ಅಂಗವಿಕಲ ವ್ಯಕ್ತಿಗಳಿಗೆ ಸೌಲಭ್ಯಗಳನ್ನು ಕಲ್ಪಿಸುವುದಕ್ಕೆ ಹೇಳ್ತದೆ. ಆಮೇಲೆ ಇದರಲ್ಲಿ ಸಿ ಏನು ಹೇಳ್ತಂದ್ರೆ, ನೈಸರ್ಗಿಕವಾದ ಅಥವಾ ಮನುಷ್ಯರಿಂದಾದ ವಿಪತ್ತುಗಳ ಸಂದರ್ಭದಲ್ಲಿ ಮತ್ತು ಗಲಭೆ ಉಂಟಾದ ಪ್ರದೇಶದಲ್ಲಿ ನೆರವನ್ನು ಒದಗಿಸುವುದು. ಡಿ ಏನು ಹೇಳ್ತಂದ್ರೆ, ಅಂಗವಿಕಲ ಮಹಿಳೆಯರ ಜೀವನೋಪಾಯಕ್ಕಾಗಿ ಮತ್ತು ಅವರು ತಮ್ಮ ಮಕ್ಕಳನ್ನು ಚೆನ್ನಾಗಿ ಬೆಳೆಸುವುದಕ್ಕಾಗಿ ನೆರವಿಗೆ. ಮತ್ತು ಇ ಏನು ಹೇಳ್ತಂದರೆ, ವಿಶೇಷವಾಗಿ ನಗರದ ಕೊಳಗೇರಿಗಳಲ್ಲಿ ಮತ್ತು ಗ್ರಾಮಾಂತರ ಪ್ರದೇಶದಲ್ಲಿ ಶುದ್ಧ ಕುಡಿಯುವ ನೀರನ್ನು ಒದಗಿಸುವ ಮತ್ತು ಯುಕ್ತ ಹಾಗೂ ಸುಲಭ ಲಭ್ಯ ಶೌಚಾಲಯಗಳ ವ್ಯವಸ್ಥೆಗಳಿಗೆ. ಮತ್ತು ಎಫ್ ಏನು ಹೇಳ್ತಂದ್ರೆ, ಅಧಿಸೂಚನೆಯಲ್ಲಿ ತಿಳಿಸಿರಬಹುದಾದಂಥ ಆದಾಯದ ಮಿತಿಯೊಳಗಿರುವ ಅಂಗವಿಕಲ ವ್ಯಕ್ತಿಗಳಿಗೆ ಉಚಿತವಾಗಿ ಸಾಧನ ಸಲಕರಣೆಗಳನ್ನು, ಔಷಧಿಗಳನ್ನು ಮತ್ತು ರೋಗ ಪತ್ತೆ ಸೇವೆಗಳನ್ನು ಒದಗಿಸಲು ಮತ್ತು ಅಂಗವಿಕಲತೆಯನ್ನು ಸರಿಪಡಿಸುವ ಶಸ್ತ್ರಚಿಕಿತ್ಸೆ. ಮತ್ತು ಜಿ ಅಧಿಸೂಚನೆಯಲ್ಲಿ ತಿಳಿಸಿರಬಹುದಾದಂಥ ಆದಾಯ ಮಿತಿಗೆ ಒಳಪಟ್ಟು ಅಂಗವಿಕಲ ವ್ಯಕ್ತಿಗಳಿಗೆ ಅಂಗವಿಕಲ ಪಿಂಚಣಿಗೆ. ಮತ್ತು ಎಚ್ ಏನು ಹೇಳ್ತಂದ್ರೆ, ವಿಶೇಷ ಉದ್ಯೋಗ ವಿನಿಮಯ ಕೇಂದ್ರದಲ್ಲಿ ಉದ್ಯೋಗಕ್ಕಾಗಿ ನೋಂದಾಯಿಸಿ 2 ವರ್ಷಗಳ ನಂತರವೂ ಯಾವುದೇ ಸಂಪಾದನೆಯ ಕೆಲಸ ದೊರೆಯದಿರುವ ಅಂಗವಿಕಲ ವ್ಯಕ್ತಿಗಳಿಗೆ ನಿರುದ್ಯೋಗ ಭತ್ಯೆ. ನಿರುದ್ಯೋಗ ಭತ್ಯೆ ಸರ್ಕಾರ ಆಯೋಜನೆ ಜಾರಿಗೆ ಬಂತು, ಅದು ಜಾರಿ ಆಗಲಿಲ್ಲ. ಈ ಸಿದ್ದರಾಮಯ್ಯನವರ ಸರ್ಕಾರ ಹಿಂದಿನ ಸರ್ಕಾರದಲ್ಲಿ ತಂದಿದ್ದರು, ಅದು ಜಾರಿ ಆಗಲಿಲ್ಲ. ಅದು ಈ ಒಂದು ಅಧ್ಯಾಯದಲ್ಲಿ ಬರ್ತಾ ಇದೆ. ಇನ್ನು ಉನ್ನತ ಬೆಂಬಲದ ಅಗತ್ಯವಿರುವ ಅಂಗವಿಕಲ ವ್ಯಕ್ತಿಗಳ ಪಾಲನೆದಾರನಿಗೆ ಪೋಷಣಾ ಭತ್ಯೆಗೆ ಅದು ಮೊನ್ನೆ ಜಾರಿ ಆಯ್ತಲ್ಲ ಪೋಷಕರ ಸಹಾಯಧನ, ಇದು ಇದರಲ್ಲಿ ಬರ್ತಕ್ಕಂಥ ಅಂಶ. ಜೆ ನೌಕರರ ರಾಜ್ಯ ವಿಮಾ ಯೋಜನೆಗಳ ಅಥವಾ ಯಾವುದೇ ಇತರ ಶಾಸನಬದ್ಧ ಅಥವಾ ಸರ್ಕಾರದ ಪ್ರಾಯೋಜಿತ ವಿಮಾ ಯೋಜನೆಗಳ ವ್ಯಾಪ್ತಿಗೆ ಒಳಪಡದಿರುವ ಅಂಗವಿಕಲ ವ್ಯಕ್ತಿಗಳಿಗೆ ಸಮಗ್ರ ವಿಮಾ ಯೋಜನೆಗೆ ಸಂಬಂಧಿಸಿದ. ಮತ್ತು ಕೆ ಏನಂದ್ರೆ, ಸೂಕ್ತವೆಂದು ಸಮುಚಿತ ಸರ್ಕಾರವು ಅಭಿಪ್ರಾಯಪಡುವಂಥ ಯಾವುದೇ ಇತರ ವಿಷಯಗಳಿಗೆ ಈ ಒಂದು ಎಲ್ಲ ಅಂಶಗಳು ಅವಕ್ಕೆ ಸಂಬಂಧಪಡ್ತದ, ಅವಕಾಶ ಕಲ್ಪಿಸ್ತಕ್ಕದ್ದು ಈ ಎಲ್ಲ ಅಂಶಗಳಿಗೆ. ಇನ್ನು 25ನೇ ಪ್ರಕರಣ ಏನು ಹೇಳ್ತಂದ್ರೆ ಆರೋಗ್ಯ ಪಾಲನೆ. ಇದರಲ್ಲಿ ಒಂದನೇದು ಏನು ಹೇಳ್ತಂದ್ರೆ, ಸಮುಚಿತ ಸರ್ಕಾರವು ಸ್ಥಳೀಯ ಪ್ರಾಧಿಕಾರಗಳು ಅಂಗವಿಕಲ ವ್ಯಕ್ತಿಗಳಿಗಾಗಿ ಈ ಕೆಳಕಂಡ ಸೇವೆಗಳನ್ನು ಒದಗಿಸಲು ಎಂದರೆ, ಅದರಲ್ಲಿ ಎ ಅಧಿಸೂಚಿಸಬಹುದಾದಂಥ ಕುಟುಂಬದ ಆದಾಯಕ್ಕೆ ಒಳಪಟ್ಟು ವಿಶೇಷವಾಗಿ ಗ್ರಾಮೀಣ ಪ್ರದೇಶಕ್ಕೆ ಹತ್ತಿರದಲ್ಲಿ ವಾಸಿಸುವವರಿಗೆ ಉಚಿತ ಆರೋಗ್ಯ ಸೇವೆಯನ್ನು ಒದಗಿಸುವುದಕ್ಕೆ. ಬಿ ಏನಂತಂದ್ರೆ, ಸರ್ಕಾರದ ಮತ್ತು ಖಾಸಗಿ ಆಸ್ಪತ್ರೆಗಳು ಮತ್ತು ಇತರ ಆರೋಗ್ಯ ಪಾಲನಾ ಸಂಸ್ಥೆಗಳು ಮತ್ತು ಕೇಂದ್ರಗಳಲ್ಲಿ ಅಂಗವಿಕಲರಿಗೆ ಅಡೆತಡೆ ಮುಕ್ತ ಪ್ರವೇಶಕ್ಕೆ ವ್ಯವಸ್ಥೆ. ಸಿ ವೈದ್ಯೋಪಚಾರ ಮತ್ತು ಚಿಕಿತ್ಸೆಯಲ್ಲಿ ಆದ್ಯತೆ ನೀಡುವುದಕ್ಕೆ ಅವಶ್ಯಕ ಕ್ರಮಗಳನ್ನು ಕೈಗೊಳ್ಳತಕ್ಕದ್ದು. ಇನ್ನು 25ರಲ್ಲಿ ಎರಡನೇ ಅಂಶ ಏನಂತಂದರೆ, ಸಮುಚಿತ ಸರ್ಕಾರ ಮತ್ತು ಸ್ಥಳೀಯ ಪ್ರಾಧಿಕಾರಗಳು ಅಂಗವಿಕಲತೆಗೆ ಸಂಬಂಧಿಸಿದ ಆರೋಗ್ಯ ಸೇವೆಯನ್ನು ಒದಗಿಸುವುದಕ್ಕೆ ಮತ್ತು ಅಂಗವಿಕಲತೆ ಬರದಂತೆ ತಡೆಯುವುದಕ್ಕೆ ಅಗತ್ಯ ಯೋಜನೆಗಳನ್ನು ಅಥವಾ ಕಾರ್ಯಕ್ರಮಗಳನ್ನು ರೂಪಿಸಲು ಕಾರ್ಯಕ್ರಮಗಳನ್ನು ಕೈಗೊಳ್ಳತಕ್ಕದ್ದು ಮತ್ತು ಸದರಿ ಉದ್ದೇಶಕ್ಕಾಗಿ ಎ ಅಂಗವಿಕಲತೆ ಉಂಟಾಗುವುದಕ್ಕೆ ಕಾರಣಗಳ ಬಗ್ಗೆ ಸಮೀಕ್ಷೆಗಳು, ತಪಾಸಣೆಗಳು ಮತ್ತು ಸಂಶೋಧನೆಗಳನ್ನು ನಡೆಸತಕ್ಕದ್ದು ಅಥವಾ ನಡೆಸುವಂತೆ ಮಾಡತಕ್ಕದ್ದು. ಇನ್ನು ಬಿ ಏನು ಹೇಳ್ತಂದ್ರೆ, ಅಂಗವಿಕಲತೆಗಳು ಉಂಟಾಗದಂತೆ ತಡೆಗಟ್ಟುವುದಕ್ಕಾಗಿ ವಿವಿಧ ವಿಧಾನಗಳಿಗೆ ಉತ್ತೇಜನ ನೀಡತಕ್ಕದ್ದು. ಮತ್ತು ಸಿ ಅಪಾಯ ಸಂಭವನೀಯ ಪ್ರಕರಣಗಳನ್ನು ಗುರುತಿಸುವ ಉದ್ದೇಶಕ್ಕಾಗಿ ವರ್ಷದಲ್ಲಿ ಕನಿಷ್ಠ ಪಕ್ಷ ಒಂದು ಬಾರಿಯಾದರೂ ಎಲ್ಲ ಮಕ್ಕಳನ್ನು ಪರೀಕ್ಷಿಸತಕ್ಕದ್ದು. ಇದು ಭಾಳ ಇಂಪಾರ್ಟೆಂಟ್ ವಿಷಯ. ಅಪಾಯ ಸಂಭವನೀಯ ಅಂತಕ್ಕಂಥ ಪ್ರಕರಣಗಳನ್ನು ಗುರುತಿಸುವ ಉದ್ದೇಶಕ್ಕಾಗಿ ವರ್ಷದಲ್ಲಿ ಕನಿಷ್ಠ ಪಕ್ಷ ಒಂದು ಬಾರಿಯಾದರೂ ಎಲ್ಲ ಮಕ್ಕಳನ್ನು ಪರೀಕ್ಷಿಸತಕ್ಕದ್ದು. ಡಿ ಏನು ಹೇಳ್ತಾರೆ, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿನ ಸಿಬ್ಬಂದಿಗೆ ಈ ಬಗ್ಗೆ ತರಬೇತಿ ನೀಡುವುದಕ್ಕೆ ಅಗತ್ಯ ಸೌಲಭ್ಯಗಳನ್ನು ಒದಗಿಸತಕ್ಕದ್ದು. ಈ ಜನರಲ್ಲಿ ಸಾಮಾನ್ಯ ಶುಚಿತ್ವ, ಆರೋಗ್ಯ ಮತ್ತು ನೈರ್ಮಲ್ಯದ ಬಗ್ಗೆ ತಿಳುವಳಿಕೆಗಾಗಿ ಮಾಹಿತಿ ನೀಡಲು ಅಥವಾ ನೀಡುವಂತೆ ಮಾಡಲು ಜಾಗೃತಿ ಶಿಬಿರಗಳನ್ನು ಏರ್ಪಡಿಸತಕ್ಕದ್ದು ಅಥವಾ ಅವುಗಳನ್ನು ಏರ್ಪಡಿಸುವಂತೆ ಮಾಡತಕ್ಕದ್ದು. ಇನ್ನು ಎಫ್ ಹೆರಿಗೆಗೆ ಮುಂಚಿನ, ಹೆರಿಗೆ ನಂತರದ ಕಾಲದಲ್ಲಿ ಮತ್ತು ಬಾಣಂತಿ ಸಮಯದಲ್ಲಿ ತಾಯಿ ಮತ್ತು ಮಗುವಿನ ಪಾಲನೆಗಾಗಿ ಆರೋಗ್ಯ ರಕ್ಷಣೆಗೆ ಕ್ರಮಗಳನ್ನು ಕೈಗೊಳ್ಳತಕ್ಕದ್ದು. ಇನ್ನು ಜಿ ಶಾಲಾ ಪೂರ್ವ ಶಿಶು ಮಂದಿರಗಳ, ಶಾಲೆಗಳ, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ಮೂಲಕ ಹಾಗೂ ಗ್ರಾಮ ಮಟ್ಟದ ಕಾರ್ಯಕರ್ತರುಗಳ ಮತ್ತು ಅಂಗನವಾಡಿ ಕಾರ್ಯಕರ್ತರುಗಳ ಮೂಲಕ ಸಾರ್ವಜನಿಕರ ಜಾಗೃತಿ ಮೂಡಿಸತಕ್ಕದ್ದು. ಎಚ್ ಅಂಗವಿಕಲತೆಗೆ ಮೂಲ ಕಾರಣಗಳ ಬಗ್ಗೆ ಮತ್ತು ಅವುಗಳನ್ನು ತಡೆಗಟ್ಟಲು ಅಳವಡಿಸಬೇಕಾದ ಕ್ರಮಗಳ ಬಗ್ಗೆ ದೂರದರ್ಶನ, ರೇಡಿಯೋ ಮತ್ತು ಇತರ ಸಮೂಹ ಮಾಧ್ಯಮಗಳ ಮೂಲಕ ಜನರಲ್ಲಿ ಸಮೂಹ ಜಾಗೃತಿಯನ್ನು ಮೂಡಿಸತಕ್ಕದ್ದು. ಮತ್ತು ಐ ನೈಸರ್ಗಿಕ ವಿಪತ್ತುಗಳು ಸಂಭವಿಸಿದ ಸಮಯದಲ್ಲಿ ಮತ್ತು ಇತರ ಅಪಾಯದ ಸನ್ನಿವೇಶ ಸಂದರ್ಭಗಳಲ್ಲಿ ಅವರಿಗೆ ಆರೋಗ್ಯ ರಕ್ಷಣೆ ನೀಡತಕ್ಕದ್ದು. ಜೆ ಜೀವರಕ್ಷಣೆ ಸಂದರ್ಭ ಸನ್ನಿವೇಶದಲ್ಲಿ ತುರ್ತು ಚಿಕಿತ್ಸೆ ನೀಡಲು ಅಗತ್ಯವಾದ ವೈದ್ಯಕೀಯ ಸೌಲಭ್ಯಗಳನ್ನು ಒದಗಿಸತಕ್ಕದ್ದು. ಮತ್ತು ಕೆ ವಿಶೇಷವಾಗಿ ಅಂಗವಿಕಲ ಮಹಿಳೆಯರಿಗೆ ಲೈಂಗಿಕ ಮತ್ತು ಸಂತಾನೋತ್ಪತ್ತಿಯ ವಿಷಯಗಳಲ್ಲಿ ಆರೋಗ್ಯ ಪಾಲನೆ ಬಗ್ಗೆ ತಿಳುವಳಿಕೆ ನೀಡತಕ್ಕದ್ದು. ಇನ್ನು 26ನೇ ಪ್ರಕರಣ ಏನು ಹೇಳ್ತಂದರೆ, ವಿಮಾ ಯೋಜನೆಗಳು. ಸಮುಚಿತ ಸರ್ಕಾರವು ಅಧಿಸೂಚನೆಯ ಮೂಲಕ ಅಂಗವಿಕಲ ನೌಕರರಿಗಾಗಿ ಈ ವಿಮಾ ಯೋಜನೆಗಳನ್ನು ರೂಪಿಸತಕ್ಕದ್ದು. ಇದು ಅಂಗವಿಕಲ ನೌಕರಿಗೆ 26ನೇ ಕಲಂ ಹೇಳ್ತದೆ. 27ನೇದು ಪುನರ್ವ್ಯವಸ್ಥೆ. ಈಗ ಏನು ನಾವು ಮಾಡ್ತಾ VRW MRWಗಳು ಏನು URW ಕೆಲಸ ಮಾಡ್ತಾ ಇದ್ರಲ್ಲ, ಆ ಯೋಜನೆ ಎದರಲ್ಲಿ ಬರ್ತದೆ? 27ನೇ 5ನೇ ಅಧ್ಯಾಯದ 27ನೇ ಕಲಂ ಪ್ರಕರಣದಲ್ಲಿ ಬರ್ತದೆ. ಪುನರ್ವ್ಯವಸ್ಥೆ. ಸಮುಚಿತ ಸರ್ಕಾರವು ಮತ್ತು ಸ್ಥಳೀಯ ಪ್ರಾಧಿಕಾರಗಳು ತಮ್ಮ ಆರ್ಥಿಕ ಸಾಮರ್ಥ್ಯದ ಮತ್ತು ಆರ್ಥಿಕ ಅಭಿವೃದ್ಧಿ ಮಿತಿಯೊಳಗೆ ಎಲ್ಲ ಅಂಗವಿಕಲ ವ್ಯಕ್ತಿಗಳಿಗೆ ಪುನರ್ವಸತಿ ಕಲ್ಪಿಸುವ ನಿಟ್ಟಿನಲ್ಲಿ ವಿಶೇಷವಾಗಿ ಆರೋಗ್ಯ, ಶಿಕ್ಷಣ, ಉದ್ಯೋಗ ಕ್ಷೇತ್ರದಲ್ಲಿ ಸೇವಾ ಕಾರ್ಯಕ್ರಮಗಳು ಕೈಗೊಳ್ಳತಕ್ಕದ್ದು ಮತ್ತು ಅವುಗಳನ್ನು ಕೈಗೊಳ್ಳುವಂತೆ ಮಾಡತಕ್ಕದ್ದು. ಇದರಲ್ಲಿ ಎರಡನೇದು ಏನು ಹೇಳ್ತಂದರೆ, ಉಪಪ್ರಕರಣ ಎರಡನೇದರಲ್ಲಿ ಉಪಪ್ರಕರಣ 1ರ ಉದ್ದೇಶಕ್ಕಾಗಿ ಈ ಮ್ಯಾಗಿನ ಉದ್ದೇಶಕ್ಕಾಗಿ ಸಮುಚಿತ ಸರ್ಕಾರವು ಮತ್ತು ಸ್ಥಳೀಯ ಪ್ರಾಧಿಕಾರಗಳು ಸರ್ಕಾರೇತರ ಸಂಸ್ಥೆಗಳಿಗೆ ಆರ್ಥಿಕ ನೆರವನ್ನು ನೀಡಬಹುದು. ಮೂರನೇದೇನಂತ, ಸಮುಚಿತ ಸರ್ಕಾರವು ಈ ಮತ್ತು ಸ್ಥಳೀಯ ಪ್ರಾಧಿಕಾರಗಳು ಪುನರ್ವ್ಯವಸ್ಥೆಗೆ ಎಲ್ಲ ಕಾರ್ಯನೀತಿಗಳನ್ನು ರೂಪಿಸುವಾಗ ಅಂಗವಿಕಲ ವ್ಯಕ್ತಿಗಳ ಏಳಿಗೆಗಾಗಿ ಕೆಲಸ ಮಾಡುತ್ತಿರುವ ಸರ್ಕಾರೇತರ ಸಂಸ್ಥೆಗಳೊಂದಿಗೆ ಸಮಾಲೋಚಿಸತಕ್ಕದ್ದು. ಇದು 28ನೇ ಪ್ರಕರಣ ಹೇಳುತ್ತಂದರೆ, ಸಂಶೋಧನೆ ಮತ್ತು ಅಭಿವೃದ್ಧಿ. ಸಮುಚಿತ ಸರ್ಕಾರವು ಯಾವ ವಿಷಯಗಳಿಂದ ಅಂಗವಿಕಲ ವ್ಯಕ್ತಿಗಳ ವ್ಯವಸ್ಥೆಯಲ್ಲಿ ಅಥವಾ ಪುನರ್ವ್ಯವಸ್ಥೆಯಲ್ಲಿ ಹೆಚ್ಚಳ ಆಗುತ್ತದೆಯೋ ಆ ವಿಷಯಗಳ ಬಗ್ಗೆ ಮತ್ತು ಅವರಿಗೆ ಪುನರ್ವ್ಯವಸ್ಥೆ ಕಲ್ಪಿಸುವ ಹಾಗೂ ಯಾವ ವಿಷಯಗಳು ಅಂಗವಿಕಲ ವ್ಯಕ್ತಿಗಳ ಸಬಲೀಕರಣಕ್ಕಾಗಿ ಅವಶ್ಯಕವೋ ಆ ಇತರೆ ವಿಷಯಗಳ ಬಗ್ಗೆ ವ್ಯಕ್ತಿಗಳ ಹಾಗೂ ಸಂಸ್ಥೆಗಳ ಮೂಲಕ ಸಂಶೋಧನೆ ನಡೆಸುವುದಕ್ಕೆ, ಅಭಿವೃದ್ಧಿಪಡಿಸುವುದಕ್ಕೆ ಕ್ರಮಗಳನ್ನು ಕೈಗೊಳ್ಳತಕ್ಕದ್ದು ಅಥವಾ ಆ ನಿಟ್ಟಿನಲ್ಲಿ ಕ್ರಮಗಳನ್ನು ಕೈಗೊಳ್ಳುವಂತೆ ಮಾಡತಕ್ಕದ್ದು. ಇನ್ನು 29ನೇ ಪ್ರಕರಣ ಏನಂತಂದರೆ, ಸಂಸ್ಕೃತಿ ಮತ್ತು ಮನೋರಂಜನೆ. ಈ ನಾಲ್ಕನೇ ಅಂದರೆ ಇದರಲ್ಲಿ ಬರ್ತಕ್ಕಂಥ ನಾಲ್ಕು ಅಧ್ಯಾಯ, ಐದನೇ ಅಧ್ಯಾಯದಲ್ಲಿ ನಾಲ್ಕು ವಿಷಯಗಳಲ್ಲಿ ನಾಲ್ಕನೇದಿದು. 29 ಪ್ರಕರಣ ಏನು ಹೇಳ್ತಂದ್ರೆ, ಸಂಸ್ಕೃತಿ ಮತ್ತು ಮನೋರಂಜನೆ. ಸಮುಚಿತ ಸರ್ಕಾರ, ಸ್ಥಳೀಯ ಪ್ರಾಧಿಕಾರಗಳು ಅಂಗವಿಕಲ ವ್ಯಕ್ತಿಗಳು ಇತರರೊಂದಿಗೆ ಸಮಾನವಾಗಿ ಸಾಂಸ್ಕೃತಿಕ ಬದುಕನ್ನು ಹೊಂದುವುದಕ್ಕೆ ಮತ್ತು ಮನೋರಂಜನಾ ಚಟುವಟಿಕೆಗಳಲ್ಲಿ ಭಾಗವಹಿಸುವುದಕ್ಕೆ ಸಂಬಂಧಿಸಿದಂತೆ ಅವರ ಹಕ್ಕುಗಳನ್ನು ಉತ್ತೇಜಿಸಲು ಮತ್ತು ಸಂರಕ್ಷಿಸಲು ಕ್ರಮಗಳನ್ನು ಕೈಗೊಳ್ಳತಕ್ಕದ್ದು. ಈ ನಿಟ್ಟಿನಲ್ಲಿ ಏನೇನು ಮಾಡಬೇಕು ಅಂದರೆ, ಏನು ಹೇಳ್ತಂದರೆ, ಅಂಗವಿಕಲ ಕಲಾವಿದರನ್ನು ಮತ್ತು ಲೇಖಕರನ್ನು ಗುರುತಿಸಿ ಅವರ ಆಸಕ್ತಿಗಳನ್ನು ಮತ್ತು ಪ್ರತಿಭೆಗಳನ್ನು ಬೆಳೆಸಿಕೊಳ್ಳುವುದಕ್ಕೆ ಸೌಲಭ್ಯಗಳನ್ನು, ಅಗತ್ಯ ನೆರವನ್ನು ಮತ್ತು ಪ್ರಾಯೋಜಕತ್ವವನ್ನು ಒದಗಿಸತಕ್ಕದ್ದು. ಅದರಲ್ಲಿ ಬಿ, ಅಂಗವಿಕಲ ವ್ಯಕ್ತಿಗಳ ಇತಿಹಾಸದ ಬಗ್ಗೆ ಕಾಲಾನುಕ್ರಮೇಣಿಕ ದಾಖಲೆ ಇಟ್ಟಿರುವ ಮತ್ತು ಕಾಲಾನುಕ್ರಮದಲ್ಲಿ ಅಂಗವಿಕಲ ವ್ಯಕ್ತಿಗಳು ಗಳಿಸಿದ ಅನುಭವಗಳ ವ್ಯಾಖ್ಯಾನಗಳನ್ನು ಇಟ್ಟಿರುವ ಅಂಗವಿಕಲತೆ ಇತಿಹಾಸ ಸಂಗ್ರಹಾಲಯದ ಸ್ಥಾಪನೆ ಮಾಡಿಸ್ತಕ್ಕದ್ದು. ಒಂದು ಸಿ ಏನು ಹೇಳ್ತಂದರೆ, ಅಂಗವಿಕಲ ವ್ಯಕ್ತಿಗಳಿಗೆ ಕಲಾ ಪ್ರಕಾರವು ಲಭ್ಯವಾಗುವಂತೆ ಮಾಡ್ತಕ್ಕದ್ದು. ಅವು ಯಾವ ಕಲೆಯಲ್ಲಿ ಅದು ಆ ಎಲ್ಲ ಅಂಶ ಇದರಲ್ಲಿ. ಡಿ ಏನಂದ್ರೆ, ಮನೋರಂಜನಾ ಕೇಂದ್ರಗಳನ್ನು ಸ್ಥಾಪಿಸಲು ಮತ್ತು ಇತರ ಸಂಘಟನಾತ್ಮಕ ಚಟುವಟಿಕೆಗಳನ್ನು ನಡೆಸಲು ಅವರಿಗೆ ಉತ್ತೇಜನ ನೀಡತಕ್ಕದ್ದು. ಇ, ಸ್ಕೌಟಿಂಗ್, ನೃತ್ಯ, ಕಲಾ ತರಗತಿಗಳಲ್ಲಿ, ಹೊರಾಂಗಣ ಶಿಬಿರಗಳಲ್ಲಿ ಮತ್ತು ಸಾಹಸ ಚಟುವಟಿಕೆಗಳಲ್ಲಿ ಭಾಗವಹಿಸಲು ಸೌಲಭ್ಯಗಳನ್ನು ಕಲ್ಪಿಸತಕ್ಕದ್ದು. ಎಫ್, ಅಂಗವಿಕಲ ವ್ಯಕ್ತಿಗಳು ಸಾಂಸ್ಕೃತಿಕ ಮತ್ತು ಕಲಾ ವಿಷಯಗಳಲ್ಲಿ ಪಾಲ್ಗೊಳ್ಳಲು ಮತ್ತು ಪ್ರವೇಶ ಪಡೆಯಲು ಸಾಧ್ಯವಾಗುವಂತೆ ಅವುಗಳ ಪಠ್ಯಕ್ರಮಗಳನ್ನು ಮರುವಿನ್ಯಾಸಗೊಳಿಸತಕ್ಕದ್ದು. ಜಿ, ಅಂಗವಿಕಲ ವ್ಯಕ್ತಿಗಳನ್ನು ಮನೋರಂಜನಾ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವುದಕ್ಕೆ ಮತ್ತು ಸಮ್ಮಿಳಿತವಾಗುವುದಕ್ಕೆ ಅನುವು ಮಾಡಿಕೊಡಲು ಅಭಿವೃದ್ಧಿ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸತಕ್ಕದ್ದು, ಸಹಾಯಕ ಸಾಧನೋಪಾಯಗಳನ್ನು ಮತ್ತು ಸಲಕರಣೆಗಳನ್ನು ರೂಪಿಸತಕ್ಕದ್ದು. ಎಚ್, ಶ್ರವಣ ದೋಷವುಳ್ಳ ವ್ಯಕ್ತಿಗಳು ಸನ್ನೆ ಭಾಷೆಯ ನೆರವಿನಿಂದ ದೃಶ್ಯ ವಿವರಣೆ ಮತ್ತು ಸನ್ನೆ ಭಾಷೆಯಲ್ಲಿ ಉಪಶೀರ್ಷಿಕೆಗಳ ಸಹಿತ ದೂರದರ್ಶನ ಕಾರ್ಯಕ್ರಮಗಳನ್ನು ನೋಡಲು ಅವಕಾಶ ಕಲ್ಪಿಸಿರುವುದನ್ನು ಸುನಿಶ್ಚಿತಪಡಿಸಿಕೊಳ್ಳತಕ್ಕದ್ದು. ಇನ್ನು 30ನೇದು ಏನಂತಂದ್ರೆ, 30ನೇ ಪ್ರಕರಣದಲ್ಲಿ ಕ್ರೀಡಾ ಚಟುವಟಿಕೆಗಳ ಬಗ್ಗೆ ಹೇಳ್ತದೆ. ಇದರಲ್ಲಿ ಒಂದನೇದು ಏನು ಹೇಳ್ತಂದ್ರೆ, ಸಮುಚಿತ ಸರ್ಕಾರವು ಅಂಗವಿಕಲ ವ್ಯಕ್ತಿಗಳು ಕ್ರೀಡಾ ಚಟುವಟಿಕೆಗಳಲ್ಲಿ ಪರಿಣಾಮಕಾರಿಯಾಗಿ ಭಾಗವಹಿಸುವುದನ್ನು ಖಚಿತಪಡಿಸಿಕೊಳ್ಳಲು ಅಗತ್ಯ ಕ್ರಮಗಳನ್ನು ಕೈಗೊಳ್ಳತಕ್ಕದ್ದು. ಮತ್ತು ಇದರಲ್ಲಿ ಎರಡನೇದು, ಕ್ರೀಡಾ ಚಟುವಟಿಕೆಗಳಲ್ಲಿ ಎರಡನೇದು ಏನಂದ್ರೆ, ಕ್ರೀಡಾ ಪ್ರಾಧಿಕಾರಗಳು ಅಂಗವಿಕಲ ವ್ಯಕ್ತಿಗಳು ಇತರರಂತೆ ಕ್ರೀಡೆಗಳಲ್ಲಿ ಭಾಗವಹಿಸುವ ಹಕ್ಕಿಗೆ ಯುಕ್ತ ಮನ್ನಣೆ ನೀಡತಕ್ಕದ್ದು ಮತ್ತು ಅಂಗವಿಕಲ ವ್ಯಕ್ತಿಗಳು ಕ್ರೀಡೆಯಲ್ಲಿ ತಮ್ಮ ಪ್ರತಿಭೆಗಳನ್ನು ಪ್ರದರ್ಶಿಸುವುದಕ್ಕಾಗಿ ಮತ್ತು ಆ ಪ್ರತಿಭೆಗಳಿಗೆ ಅಗತ್ಯ ನೆರವು ನೀಡುವುದಕ್ಕಾಗಿ ತಮ್ಮ ಯೋಜನೆಗಳು ಮತ್ತು ಕಾರ್ಯಕ್ರಮಗಳಲ್ಲಿ ಮುಕ್ತ ಅವಕಾಶಗಳನ್ನು ಕಲ್ಪಿಸತಕ್ಕದ್ದು. ಇನ್ನು ಇದರಲ್ಲಿ ಮೂರನೇದರಲ್ಲಿ ಉಪಪ್ರಕರಣ 1ರಲ್ಲಿ ಮತ್ತು 2ರಲ್ಲಿ ಹೇಳಿರುವವುಗಳಿಗೆ, ಅದರಲ್ಲಿ ಏನು ಹೇಳ್ಯಾವ ಅವುಗಳಿಗೆ ಬಾಧಕವಾಗದಂತೆ ಸಮುಚಿತ ಮತ್ತು ಕ್ರೀಡಾ ಪ್ರಾಧಿಕಾರಗಳು ಏನಂತಾರೆ, ಅಂಗವಿಕಲ ವ್ಯಕ್ತಿಗಳಿಗೆ ಎಲ್ಲ ಕ್ರೀಡಾ ಚಟುವಟಿಕೆಗಳಲ್ಲಿ ಅವಕಾಶ ಕಲ್ಪಿಸಿರುವುದನ್ನು ಮತ್ತು ಅವರು ಸಮ್ಮಿಳಿತವಾಗುವುದನ್ನು ಖಚಿತಪಡಿಸಿಕೊಳ್ಳಲು ಕೋರ್ಸ್ಗಳನ್ನು ಮತ್ತು ಕಾರ್ಯಕ್ರಮಗಳನ್ನು ಪುನರುಚಿಸುವುದಕ್ಕೆ. ಬಿ ಏನು ಹೇಳ್ತಂದ್ರೆ, ಅಂಗವಿಕಲ ವ್ಯಕ್ತಿಗಳು ಇತರರಂತೆ ಎಲ್ಲ ಕ್ರೀಡಾ ಚಟುವಟಿಕೆಗಳಲ್ಲಿ ಭಾಗವಹಿಸುವುದಕ್ಕೆ ಅನುಕೂಲವಾಗುವಂತೆ ಕೋರ್ಸ್ಗಳನ್ನು ಮರು ವಿನ್ಯಾಸಗೊಳಿಸುವುದಕ್ಕೆ ಮತ್ತು ಕ್ರೀಡಾ ಮೂಲ ಸೌಕರ್ಯಗಳನ್ನು ಒದಗಿಸುವುದಕ್ಕೆ. ಬಿ ಸಿ ಏನು ಹೇಳ್ತಂದ್ರೆ, B A B C C ಏನಂದ್ರೆ, ಎಲ್ಲ ಅಂಗವಿಕಲ ವ್ಯಕ್ತಿಗಳು ಕ್ರೀಡಾ ಚಟುವಟಿಕೆಗಳಲ್ಲಿ ಮತ್ತು ಕ್ರೀಡಾ ಕ್ಷಮತೆಯನ್ನು, ಪ್ರತಿಭೆಯನ್ನು, ಸಾಮರ್ಥ್ಯವನ್ನು ಮತ್ತು ಅರ್ಹತೆಯನ್ನು ಹೆಚ್ಚಿಸಿಕೊಳ್ಳಲು ಅಗತ್ಯವಾದ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸುವುದಕ್ಕೆ. ಡಿ ಏನು ಹೇಳ್ತಂದರೆ, ಎಲ್ಲ ಅಂಗವಿಕಲ ವ್ಯಕ್ತಿಗಳು ಎಲ್ಲ ಥರದ ಕ್ರೀಡಾ ಚಟುವಟಿಕೆಗಳಲ್ಲಿ ಪರಿಣಾಮಕಾರಿಯಾಗಿ ಭಾಗವಹಿಸುವುದನ್ನು ಖಚಿತಪಡಿಸುವುದಕ್ಕೆ ಅಗತ್ಯವಾದ ಬಹು ಸಮಯದ ಸಾಧನಗಳು ಮತ್ತು ಸಲಕರಣೆಗಳನ್ನು ಒದಗಿಸುವುದಕ್ಕೆ. ಇ ಏನು ಹೇಳ್ತಂದರೆ, ಅಂಗವಿಕಲ ವ್ಯಕ್ತಿಗಳ ತರಬೇತಿಗಾಗಿ ಅತಿ ನವೀನ ಕಲೆ, ಕ್ರೀಡಾ ಸೌಲಭ್ಯಗಳನ್ನು ಅಭಿವೃದ್ಧಿಪಡಿಸಲು ನಿಧಿಗಳನ್ನು ಹಂಚಿಕೆ ಮಾಡುವುದಕ್ಕೆ ಹೇಳ್ತದೆ. ಇನ್ನು ಎಫ್ ಏನು ಹೇಳ್ತಂದ್ರೆ, ಅಂಗವಿಕಲ ವ್ಯಕ್ತಿಗಳಿಗೆ ಅಂಗವಿಕಲತೆಯ ನಿರ್ದಿಷ್ಟ ಕ್ರೀಡಾಕೂಟಗಳಿಗೆ ಉತ್ತೇಜನ ನೀಡುವುದಕ್ಕೆ ಮತ್ತು ಸಂಘಟಿಸುವುದಕ್ಕೆ ಅಥವಾ ಅಂಥ ಕ್ರೀಡಾ ಕೂಟಗಳಲ್ಲಿ ವಿಜೇತರಾದವರಿಗೆ ಮತ್ತು ಭಾಗವಹಿಸಿದ ಇತರರಿಗೆ ಪ್ರಶಸ್ತಿ ಪುರಸ್ಕಾರಗಳನ್ನು ನೀಡುವುದಕ್ಕೆ ಅಗತ್ಯ ಕ್ರಮಗಳನ್ನು ಕೈಗೊಳ್ಳತಕ್ಕದ್ದು. ಈ ಒಂದು 5ನೇ ಅಧ್ಯಾಯದಲ್ಲಿ ಈ ಎಲ್ಲ ವಿಷಯಗಳ ಬಗ್ಗೆ ನಾವು ಈಗಾಗಲೇ ನೋಡಿದೆವು. ಅದಕ್ಕಾಗಿ ಈ 5ನೇ ಅಧ್ಯಾಯವನ್ನು ದಯವಿಟ್ಟು ಎಲ್ಲರೂ ನೋಡಿ. ಅಂಗವಿಕಲರ ಅಂತರಾಳ ಈ ಒಂದು ಚಾನಲ್ ತರ್ತಾ ಇದೆ ಪ್ರತಿ ವಾರ. ಈ ಒಂದು ಅಧ್ಯಾಯಗಳ ಬಗ್ಗೆ ತಾವೆಲ್ಲ ಗಮನಿಸಬೇಕಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.